Hi guys, good morning, welcome back to at Arun Sindhu five three nine one YouTube channel. ಬನ್ನಿ, ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ರಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ, ಈವ್ನಿಂಗ್ ಸ್ನ್ಯಾಕ್ಸಿಗೆ ಈಸಿಯಾಗಿ ಫಾಸ್ಟಾಗಿ ಪ್ರಿಪೇರ್ ಮಾಡಿಕೊಡ್ಬೋದು. ಇದು ಒಂದು ಹೆಲ್ತಿ ರೆಸಿಪಿನೇ. ಸೊ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ಕಳಿಸ್ಬೋದು, ತುಂಬ ಈಸಿ ಆಗುತ್ತೆ. ಹಾಗಿದ್ರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಜರಡಿ ಇಟ್ಕೊಂಡಿರುವ ರಾಗಿ ಹಿಟ್ಟನ್ನು ಇನ್ನೂರೈವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ. ಇವಾಗ ಹಾಕ್ತಾ ಇದ್ದೀನಿ ಫಸ್ಟು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬಂದು ಮೂರು ಮೀಡಿಯಮ್ ಸೈಜು ಈ ರೀತಿ ಚಾಪ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಆದಷ್ಟು ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ರಾಗಿ ರೊಟ್ಟಿನ ತಟ್ಟೋದಕ್ಕೆ ಬರೋದಿಲ್ಲ. ಹಾಗೆ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಚಾಪ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿನ ಹಾಕೋಬೋದು, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ. ನೆಕ್ಸ್ಟು ಮೊದಲೇ ತುರಿದಿಟ್ಕೊಂಡಿರುವ ಎರಡು ಕ್ಯಾರೆಟನ್ನು ಹಾಕೊಳ್ತಾ ಇದ್ದೀನಿ. ಕ್ಯಾರೆಟು ರೊಟ್ಟಿಗೆ ಹಾಕೋದ್ರಿಂದ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ನಮ್ಮ ಕಣ್ಣಿನ ದೃಷ್ಟಿಗೂ ಕೂಡ ಒಳ್ಳೆಯದು, ಮೂಳೆಗೂ ಕೂಡ ಒಳ್ಳೆಯದು, ಚರ್ಮದ ಕಾಂತಿ ಕೂಡ ಬರುತ್ತೆ, ನಮ್ಮ ಟೀತನ್ನು ಗಟ್ಟಿಯಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ನಾಲ್ಕು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪಿನ ಎಲೆಗಳನ್ನು ಈ ರೀತಿ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಇದರ ಒಂದು ಉಪಯೋಗ ನಮ್ಮ ಕಣ್ಣಿಗೆ ಹಾಗೆ ನಮ್ಮ ಕೂದಲಿಗೆ ತುಂಬ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಮೂರು ಹಸಿಮೆಣ್ಸಿಕಾಯಿನ ತಗೊಂಡು ಈ ರೀತಿ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಬದಲು ನೀವು ಖಾರದ ಪುಡಿನೂ ಯೂಸ್ ಮಾಡ್ಬೋದು. ಮನೆಯಲ್ಲಿ ಮಕ್ಕಳು ಯಾರಾದರೂ ಇದ್ದರೆ ತಿನ್ನೋ ತಿನ್ನೋದಕ್ಕಾಗಲ್ಲ, ತುಂಬ ಖಾರ ಅನಿಸುತ್ತೆ, ಹಾಗಾಗಿ ನೀವು ಖಾರದ ಪುಡಿನೇ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಆ ಕಮ್ಮಿ ಖಾರ ಇರುವ ಹಸಿಮೆಣ್ಸಿಕಾಯಿನ ತಗೊಂಡು ಹಾಕೋಬೋದು ನೀವು. ಒಂದು ಸ್ಪೂನಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಜೀರಿಗೆ ತಿನ್ನೋದ್ರಿಂದ ಹೆಲ್ತಿಗೆ ಒಳ್ಳೆಯದು, ಹಾಗೆ ತಲೆ ಸುತ್ತು ಪಿತ್ತ ಅನ್ನೋರಿಗೆಲ್ಲ ಜೀರಿಗೆ ತಿನ್ನೋದ್ರಿಂದ ಕಂಟ್ರೋಲ್ ಆಗಿರುತ್ತೆ, ಬೇಗನೆ ಡೈಜೆಷನ್ ಆಗುತ್ತೆ. ಜೀರಿಗೆನ ಕುದಿಸಿ ಕುಡಿಯೋದ್ರಿಂದ ಚಳಿಗಾಲದಲ್ಲಿ ನಮ್ಮ ಬಾಡಿ ಹೀಟಾಗಿಡೋಕ್ಕೂ ಸಹಾಯ ಮಾಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಫಸ್ಟಿಗೆ ಹಾಕ್ಕೊಂಡೆ, ಇನ್ನೂ ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡೆ, ಒಂದು ಸ್ಪೂನೇ ಸಾಕಾಗುತ್ತೆ ಅಂದ್ಕೊಂಡು ನಾನು ಮತ್ತೆ ಹಾಕಲಿಲ್ಲ. ಒಂದು ಪಕ್ಷ ಉಪ್ಪು ಕಮ್ಮಿ ಆದರೆ ತಿನ್ಬೋದು, ಜಾಸ್ತಿ ಆದರೆ ತಿನ್ನೋದಕ್ಕಾಗಲ್ಲ. ಮುಂದೆ ಕಲಿಸ್ಕೋಬೇಕಾದ್ರೆ ಹಾಕೋಣ ಅಂದ್ಕೊಂಡು ನಾನು ಇವಾಗ ಹಾಕಲಿಲ್ಲ. ಇವಾಗ ಎರಡು ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ ಅಂತಂದರೆ, ಈ ಥರ ಒಂದು ರೊಟ್ಟಿ ಮಾಡಿದಾಗ ರೊಟ್ಟಿ ಒರಟು ಅನಿಸುತ್ತೆ, ಮೃದು ಆಗಿರೋದಿಲ್ಲ. ಅದಕ್ಕೋಸ್ಕರ ನಾನು ಎಣ್ಣೆ ಹಾಕ್ಕೊಂಡ್ರೆ ಅಷ್ಟು ಒರಟು ಅನಿಸೋದಿಲ್ಲ. ಮತ್ತು ಒಂದು ಎರಡು ಮೂರು ಗಂಟೆ ಇಟ್ರೂ ತುಂಬ ಸಾಫ್ಟಾಗಿ ಮೃದುವಾಗಿ ಇರ್ತವೆ. ತಿನ್ನೋಕ್ಕೂ ರಬ್ಬರ್ ಥರ ಅನಿಸುತ್ತೆ. ಎಣ್ಣೆ ಹಾಕಿ ಮಾಡೋದ್ರಿಂದ ಆ ಥರ ಏನೂ ಅನಿಸೋದಿಲ್ಲ, ತಿನ್ನೋಕ್ಕೆ ತುಂಬ ಸಾಫ್ಟಾಗಿರ್ತವೆ. ಇವಾಗ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿ ಕಲಿಸ್ಕೊಳ್ಳೋಣ. ಕೆಲವರು ನುಗ್ಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಎಲೆಕೋಸನ್ನು ಹಾಕ್ಕೊಂಡು ಕೆಲವರು ಮಾಡ್ಕೊತಾರೆ. ನಾನಿಲ್ಲಿ ಇಷ್ಟೇ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ಕಲಿಸ್ಕೊತೀನಿ. ಇವಾಗ ಫಸ್ಟಿಗೆ ರಾಗಿ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇಲ್ಲ. ನಾವೇನು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಏನೆಲ್ಲ ಹಾಕಿದ್ವಲ್ಲ ಅದು ರಾಗಿ ಹಿಟ್ಟಿನ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಲಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಇವಾಗ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಂದು ಕಲಸ್ಕೋಬೇಕು, ತೀರಾ ಗಟ್ಟಿ ಕಲಸ್ಕೋಬೇಕಾಗಿಲ್ಲ. ಚಕ್ಲಿ ಮಾಡೋದಕ್ಕೆ ಯಾವ ರೀತಿ ಕಲಸ್ಕೊತೀವೋ ಆ ರೀತಿ ಕಲಸ್ಕೋಬೇಕು. ತೀರಾ ಗಟ್ಟಿಗೂ ಕಲಸ್ಕೊಬೇಡಿ, ತೀರಾ ತೆಳುವಾಗಿನೂ ಕಲಸ್ಕೋಬೇಡಿ. ಉಂಡೆ ಕಟ್ಟಿದ್ರೆ ನಾವು ಉಂಡೆ ಕಟ್ಟೋದಕ್ಕೆ ಬಾಲ್ಸ್ ಥರ ಸಿಗಬೇಕು ನಮಗೆ, ಆ ರೀತಿ ಒಂದು ಮೀಡಿಯಮ್ ಆಗಿ ಕಲಸ್ಕೋಬೇಕು. ನೋಡಿ, ಇವಾಗ ಈ ರೀತಿಯಾಗಿ ನಾನು ಕಲಸ್ಕೊಂಡಿದ್ದೀನಿ. ಈ ಥರ ಕಲಸ್ಕೊಂಡ್ರೆ ಉಂಡೆ ಕಟ್ಟೋದಕ್ಕೆ ನಮಗೆ ಈಸಿಯಾಗಿ ಬರುತ್ತೆ. ನೋಡಿ, ಇವಾಗ ರಾಗಿ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಕೂಡ ರೆಡಿಯಾಗಿದೆ. ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಸೈಡಲ್ಲಿಡೋಣ. ಅಷ್ಟರೊಳಗೆ ನಾನು ಚಟ್ನಿ ಮಾಡಿಕೊಂಡು ಬರ್ತೇನೆ. ಹಾಲು ಕೂಡ ಕಾಯಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕೆನೆ ಕಟ್ಟಿತ್ತು. ಆ ಕೆನೆನ ಈ ರೀತಿಯಾದ ಒಂದು ಕಂಟೈನರಲ್ಲಿ ಹಾಕೊಳ್ತಾ ಇದ್ದೀನಿ. ಇನ್ನು ಎಸ್ಟರ್ಡೇ ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಹೊರಗಡೆ ಹೋಗಿದ್ವಿ. ಅಲ್ಲೇ ನಮ್ಮ ಹೊಟ್ಟೆ ಫುಲ್ಲಾಗಿತ್ತು. ಮತ್ತು ಬಂದು ಮನೆಗೇನು ಹಾಲು ಕುಡಿಲಿಲ್ಲ. ಆ ಹಾಲು ಕೂಡ ಹಂಗೆ ಉಳಿದಿತ್ತು, ಅದನ್ನು ಕೂಡ ಕಾಯಿಸಿ ಈ ರೀತಿ ಕೆನೆನ ಎತ್ತಿಡ್ತಾ ಇದ್ದೀನಿ. ಬನ್ನಿ, ಇವಾಗ ರೊಟ್ಟಿ ಹೇಗೆ ತಟ್ಟೋದು ಅಂತ ತೋರಿಸ್ಕೊಡ್ತೀನಿ. ರೊಟ್ಟಿ ತಟ್ಟೋದಕ್ಕೆ ನಾನಿಲ್ಲಿ ಬಟರ್ ಪೇಪರನ್ನು ತೊಗೊಂಡಿದ್ದೀನಿ. ಈ ಥರ ಒಂದು ಬಟರ್ ಪೇಪರ್ ಯೂಸ್ ಮಾಡೋದ್ರಿಂದ ಒಂದು ಹತ್ತು ಸತಿ ಯೂಸ್ ಮಾಡಿದ್ರೂ ಬಟರ್ ಪೇಪರ್ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಆಗುತ್ತೆ ಈ ಥರ ಒಂದು ಬಟರ್ ಪೇಪರ್ ತಗೊಂಡು ಮಾಡೋದ್ರಿಂದ. ಮತ್ತು ನಿಮಗೆ ಎಷ್ಟು ದಪ್ಪ ಬೇಕಾ ಅಷ್ಟು ದಪ್ಪ ಉಜ್ಕೋಬೋದು, ಎಷ್ಟು ತೆಳ್ಳಗೆ ಬೇಕಾ ಅಷ್ಟು ತೆಳ್ಳಗೂ ಮಾಡ್ಕೋಬೋದು. ಬಟರ್ ಪೇಪರಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿ ಉಂಡೆ ಕಟ್ಕೊಂಡು ತಟ್ಕೋಬೇಕಾಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ. ಸಂಜೆ ಅಡುಗೆ ಮಾಡೋಕ್ಕೆ ಬೋರ್ ಅನಿಸಿದೆ, ಈ ಈ ರೀತಿ ಒಂದು ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ರಾಗಿ ಹಿಟ್ಟಲ್ಲಿ ತುಂಬ ಕಬ್ಬಿನಾಂಶ ಇರುತ್ತೆ. ಏನಿಲ್ಲ ಅಂದರೂ ಮಕ್ಕಳಿಗೆ ವಾರದಲ್ಲಿ ಒಂದು ಎರಡು ಮೂರು ಸತಿ ಅಂತೂ ಕೊಡ್ಬೋದು. ಈ ರೀತಿ ಒಂದು ರಾಗಿ ರೊಟ್ಟಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಮುದ್ದೆ ಕೂಡ ಮಾಡಿಕೊಡ್ಬೋದು. ತುಂಬ ಹೆಲ್ತ್ ಬೆನಿ ಬೆನಿಫಿಟ್ಸ್ ಇದೆ ಇದರಲ್ಲಿ. ಆದಷ್ಟು ಬೇಗ ರಾಗಿ ದೋಸೆ, ರಾಗಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಪೂರ್ತಿಯಾಗಿ ಒಂದು ರೊಟ್ಟಿನ ತಟ್ಕೊಂಡಿದ್ದೀನಿ. ಈ ರೀತಿಯಾಗಿ ತೊಟ್ಕೊಂಡು ಹಂಚ್ ಮೇಲೆ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ರೊಟ್ಟಿನ ತೊಟ್ಕೊಂಡು ಹಂಚ್ ಮೇಲೆ ಹಾಕ್ಕೊಂಡಿದ್ದೀನಿ. ಹಂಚ್ ಮೇಲೆ ಹಾಕಿದ್ಮೇಲೆ ಒಂದೆರಡು ನಿಮಿಷ ಬಿಡಬೇಕು. ನಾವು ರೊಟ್ಟಿ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದಮೇಲೆ ಅದಾಗೆ ಅದೇ ಬಟರ್ ಪೇಪರನ್ನು ಬಿಟ್ಕೊಳ್ಳುತ್ತೆ. ಆವಾಗ ನಾವು ಬಟರ್ ಪೇಪರನ್ನು ತೆಗೆದು ಎಣ್ಣೆ ಹಚ್ಚಿ ಇಲ್ಲ ತುಪ್ಪವನ್ನು ಹಚ್ಚಿ ಈ ರೀತಿಯಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಪೂರ್ತಿಯಾಗಿ ನಾನು ಒಂದು ಎಂಟರಿಂದ ಒಂಬತ್ತು ರೊಟ್ಟಿಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಸ್ಮೂತಾಗಿ ಎಷ್ಟು ತೆಳುವಾಗಿ ಬಂದಿದೆ, ನೀವೇ ನೋಡ್ತಿರ್ಬೋದು. ಈ ರೀತಿ ಒಂದು ಸತಿ ಟ್ರೈ ಮಾಡಿ, ಇದೇ ಥರ ಸ್ಮೂತಾಗಿ ತೆಳುವಾಗಿ ಬರುತ್ತೆ. ಮಕ್ಳಿಗೆ ಕೂಡ ಕೊಟ್ಟರೆ ಕೈಯಲ್ಲಿ ಇಟ್ಕೊಂಡು ಆಟ ಆಡ್ಕೊಂಡು ತಿಂತಾರೆ. ಜಿಮ್ಗೆ ಹೋಗೋರು ಹಾಗೆ ಡಯಟ್ ಮಾಡೋರಿಗೆ ಇದೊಂದು ಯೂಸ್ಫುಲ್ ಫುಡ್ ಅಂತಲೇ ಹೇಳ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, like and share. Thank you for watching.